ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಿನ್ನೆ ಚರಿತ್ರೆಯೊಳಗೆ ಸದ್ಗುರು ಮರಿ ಮಡಿವಾಳ ದೇವರು ಆ ಬೆಳವಡಿಯ ಜಕಾತಿ ಬಸಲಿಂಗಪ್ಪನ ಕೈಯೊಳಗೆ ಪವಿತ್ರವಾಗಿರ್ತಕ್ಕಂಥ ಗಂಗಾ ಕಲಶವನ್ನು ಕೊಟ್ಟು ಆತನನ್ನು ಬೆಳವಡಿಗೆ ಕಳುಹಿಸಿ ತಾವು ಕಾಶಿಯಲ್ಲಿಯೇ ಉಳ್ಕೋತಾರೆ. ಉಳ್ಕೊಂಡು ಪೂರ್ವದೊಳಗೆ ತಮಗೆ ವಿದ್ಯಾ ಕಲಿಸಿದಂಥ ಆ ಒಂದು ಕಾಶಿಯ ಗುರುಗಳ ಆಶ್ರಮಕ್ಕೆ ಹೋಗಿ ಗುರುಗಳ ದರ್ಶನವನ್ನು ಪಡೆದುಕೊಂಡು ಅಲ್ಲಿಯೇ ಕೆಲ ಕಾಲ ಆಶ್ರಮದಲ್ಲಿಯೇ ಉಳಿದು ಜಪತಪಾದಿಗಳನ್ನು ಆಚರಿಸಿ ಮತ್ತೆ ಆ ಒಂದು ಕಾಶಿ ಕ್ಷೇತ್ರವನ್ನು ಮತ್ತೊಂದು ಸಾರಿ ಒಂದು ಸ್ಥಳ ಬಿಡದಂತೆ ಎಲ್ಲವನ್ನು ವೀಕ್ಷಣೆ ಮಾಡಿ ಮರಳಿ ಆಶ್ರಮಕ್ಕೆ ಬರ್ತಾರೆ. ಆಗಲೇ ಆ ಮಡಿವಾಳ ಮರಿದೇವರು ಕಾಶಿಗೆ ಬಂದು ಒಂದು ತಿಂಗಳಷ್ಟೊತ್ತು ಆಗಿರ್ತೈತಿ. ಆವಾಗ ಅವರಿಗೆ ಕಿತ್ತೂರಿನ ಕಡೆ ನೆನಪಾಕತಿ. ನೆನಪಾದಾಗ ಆ ಕಿತ್ತೂರ ಬ್ಯಾಡ ಅಂತ ಬಿಟ್ಟು ಬಂದೇನಿ ಅಂದಮೇಲೆ ಅಲ್ಲಿಗೆ ಹೋಗೋ ಅವಶ್ಯಕತೆ ಏನೈತಿ ಅಂತ ತಿಳ್ಕೊಂಡು ಒಮ್ಮೆ ವಿಚಾರ ಮಾಡ್ತಾರೆ. ಮತ್ತೊಮ್ಮೆ ನಾನು ಕಳಿಸಿಕೊಟ್ಟಂಥ ಆ ಗಂಗಾ ಜಲವನ್ನಾದರೂ ಆ ಬಾಪು ಸಾಹೇಬಗ ತಲುಪಿಸಾಕಾದರೂ ನಾನು ಕಿತ್ತೂರಿಗೆ ಹೋಗಬೇಕು ಅಂತೇಳಿ ತಿಳ್ಕೊಂಡು ನಿರ್ಧಾರ ಮಾಡಿ ಆಗಿಂದಾಗ ಆ ಒಂದು ಆಶ್ರಮದ ಗುರುಗಳ ಆಶೀರ್ವಾದವನ್ನು ಪಡ್ಕೊಂಡ ಲಘು ಬಗೆಯಿಂದ ಅವರು ಕಿತ್ತೂರಿನ ಹಾದಿಯನ್ನು ಹಿಡಿದ ಪ್ರಯಾಣ ಬೆಳೆಸ್ತಾರೆ. ಸ್ವಲ್ಪ ಸಮಯದೊಳಗನ ನೇರವಾಗಿ ಈ ಬೆಳವಡಿಗೆ ಬಂದ ಆ ಬೆಳವಡಿ ಇರತಕ್ಕಂಥ ಆ ಬಸಲಿಂಗಪ್ಪನಿಗೆ ಕರಿ ಕಳಿಸ್ಕೊತಾರೆ. ಆವಾಗ ಆ ಬಸಲಿಂಗಪ್ಪ ಈ ಮಡಿವಾಳ ಮರಿದೇವರು ಬಂದದ್ದು ಸುದ್ದಿ ಕೇಳಿ ಹೆದರಿ ಆ ಬಾಪು ಸಾಹೇಬ ತನ್ನಿಂದ ಕಸೆದುಕೊಂಡು ಹೋಗಿ ಕಿತ್ತೂರು ಕಲ್ಮಠಕ್ಕೆ ಆ ಗಂದಿಗವಾಡದ ಸ್ವಾಮಿಗಳನ್ನು ಪಟ್ಟಕ್ಕೆ ಕಟ್ಟಿದ್ದನ್ನು ನೆನೆಸ್ಕೊಂಡ, ಎಲ್ಲಿ ಈ ಮಡಿವಾಳ ಮರಿದೇವರು ನನಗೆ ಶಾಪ ಕೊಡ್ತಾರೋ, ಎಲ್ಲಿ ನನ್ನ ವಂಶ ಸರ್ವನಾಶ ಆಗಿ ಹೋಗ್ತೈತೋ ಅಂತೇಳಿ ತನ್ನ ಮನಸ್ಸಿನೊಳಗೆ ಅಂದ್ಕೊಂಡ ಹೆದರ್ಕೊಂಡ ಅಂಜ್ಕೊಂಡು ಬಂದ ಗಟ್ಟಿಯಾಗಿ ಆ ಮಡಿವಾಳ ಅಜ್ಜನ ಪಾದವನ್ನು ಹಿಡ್ಕೊಂಡ ಅವರ ಕೇಳೋಕ್ಕಿಂತ ಪೂರ್ವದೊಳಗೆ ನಡೆದ ಎಲ್ಲ ಕಥೆಯನ್ನು ಆ ಮಡಿವಾಳ ಅಜ್ಜನ ಮುಂದೆ ಹೇಳ್ತಾನ. ಆವಾಗ ಮಡಿವಾಳ ಅಜ್ಜ ಅಂತಾನು, ಬಸಲಿಂಗ, ಇದು ನನಗೆ ಮೊದಲ ಗೊತ್ತಿತ್ತಪ್ಪ, ಅದ ಕಾರಣಕ್ಕಾಗಿ ನಾನು ನಿನ್ನನ್ನು ಮುಂದೆ ಕಳಿಸಿಕೊಟ್ಟೀನಿ, ನೀ ಏನು ಚಿಂತೆ ಮಾಡಬೇಡ. ಆದ್ರೆ ನಿನಗೆ ಕಾಶಿಗೆ ಹೋಗಿ ಬಂದ ಬೆಳವಡಿ ಮುಟ್ಟಿದ ಮ್ಯಾಲ ಆ ಒಂದು ಜಂಗಮ ಆರಾಧನೆಯನ್ನು ಘನಾರಾಧನೆಯನ್ನು ಮಾಡಿಸು ಅಂತೇಳಿದ್ನಿ, ಮಾಡಿಸಿ ಏನು ಅಂತ ಕೇಳಿದಾಗ ನೀವು ಬಂದ ಮ್ಯಾಗ ಮಾಡಿಸ್ಬೇಕಂತೇಳಿ ಬಿಟ್ಟೇನ್ರಿಪ್ಪ ಅಂತ ಹೇಳ್ತಾನೆ. ಅವಾಗ ಆ ಮಡಿವಾಳ ಮರಿದವರ ಅಪ್ಪಣೆ ಮೇರೆಗೆ ಅವರ ಒಂದು ಸಮ್ಮುಖದೊಳಗನ ನೂರ ಒಂದು ಜನ ಜಂಗಮರಿಗೆ ಅನ್ನದಾನವನ್ನು ಮಾಡಿ ಒಂದು ಕಾಶಿ ಯಾತ್ರೆಯ ಪರಿಪೂರ್ಣತೆಯನ್ನು ಆ ಬಸಲಿಂಗ ಪಡ್ಕೋತಾನ. ಅಲ್ಲಿಂದ ಆ ಬಸಲಿಂಗಪ್ಪನಿಗೆ ಸ್ವಾಂತನ ಹೇಳಿ ನೇರವಾಗಿ ಕಿತ್ತೂರಿಗೆ ಬರ್ತಾರೆ. ಕಿತ್ತೂರಿಗೆ ಬಂದ ಮೊಟ್ಟ ಮೊದಲ ತಮ್ಮ ಗುರುಗಳ ದರ್ಶನ ಸಲುವಾಗಿ ಚೌಕಿ ಮಠಕ್ಕೆ ಹೋಗ್ತಾರೆ. ಆ ಚೌಕಿ ಮಠದೊಳಗೆ ಆ ಪ್ರಭು ಸ್ವಾಮಿಗಳ ಮತ್ತು ಗುರುಸಿದ್ಧ ಸ್ವಾಮಿಗಳ ಒಂದು ಸಮಾಧಿಗಳು, ಗದ್ದುಗೆಗಳು ಎಷ್ಟೋ ದಿನದಿಂದ ಪೂಜೆ ಇಲ್ಲದನ ಹಾಳು ಸುರಿಯಾಕತ್ತಿದ್ವು. ಅಂಥದ್ದನ್ನು ನೋಡಿ ಅತಿ ದುಃಖಿತರಾಗಿ ಗುರುಸ್ಮರಣೆಯನ್ನು ಮಾಡ್ತಾ ನೇರವಾಗಿ ಕಲ್ಮಠಕ್ಕೆ ಬರ್ತಾರೆ. ಆ ಕಲ್ಮಠದೊಳಗೆ ಈ ಮೊದಲ ಹೇಳಿದಂಗೆ ಆ ಗಂದಿಗೆವಾಡದ ಗುರುಸಿದ್ಧ ಸ್ವಾಮಿ ಪಟ್ಟಕ್ಕಾಗಿರ್ತಾರೆ. ಅವರು ಸನ್ಯಾಸಿ ಆಗಿರೋದನ್ನ ತನ್ನ ಸಂಸಾರವನ್ನೆಲ್ಲ ಗಂದಿಗೆವಾಡದಲ್ಲಿದ್ದಂಥ ತನ್ನ ಮನೆಯ ಬಂಧು ಬಳಗವನ್ನೆಲ್ಲ ತಂದು ಮಠದೊಳಗೆ ಸೇರಿಸ್ಕೊಂಡಿರ್ತಾರೆ. ಆವಾಗ ಈ ಮಡಿವಾಳ ದೇವರು ಆ ಮಠವನ್ನೆಲ್ಲ ಸುತ್ತಾಡಿ ಮಠದೊಳಗೆ ಯಾವ ಕಾಲಕ್ಕೂ ಹೆಣ್ಣು ಮಕ್ಕಳು ಇಷ್ಟೊಂದು ಇದ್ದಿದ್ದಿಲ್ಲ, ಬರ್ತಿದ್ದಿಲ್ಲ. ಇದು ಸನ್ಯಾಸಿ ಮಠ ಹೌದು ಅಲ್ಲೋ, ಇದೇನು ಸಂಸಾರಿ ಮಠ ಆಗೈತಲ್ಲ ಅಂತ ತಿಳ್ಕೊಂಡ ವಿಚಾರ ಮಾಡ್ಕೊಂಡ ನೇರವಾಗಿ ಆ ಪಟ್ಟಗಟ್ಟಿದಂಥ ಗುರುಸಿದ್ಧ ಸ್ವಾಮಿಗಳ ಹತ್ರ ಹೋಗಿ, ಇದೇನು ಕೆಲಸ ನಡೆಸಿರಿ ನೀವು ನಮ್ಮ ಮಠದೊಳಗೆ, ಇದು ಸನ್ಯಾಸಿ ಮಠ ಐತಿ, ಅಂಥ ಮಠದೊಳಗೆ ನೀವು ನಿಮ್ಮ ಸಂಸಾರವನ್ನು ಬಂಧು ಬಳಗದವರನ್ನು ಹೆಣ್ಣು ಮಕ್ಕಳನ್ನು ಕಟ್ಕೊಂಡು ಬಂದು ಇಲ್ಲಿದ್ದದ್ದು ನಿಮಗೆ ಯೋಗ್ಯ ಅನಿಸ್ತೈತಿ ಏನು ಅಂತೇಳಿ ಕೇಳ್ತಾರೆ. ಆವಾಗ ಆ ಪಟ್ಟಕ್ಕೇರಿದಂಥ ಗುರುಸಿದ್ಧ ಸ್ವಾಮಿಗಳು ಹೇಳ್ತಾರೆ, ಇದು ನನ್ನ ಸಂಸಾರ, ಗಂದಿಗವಾಡದಿಂದ ನಾ ಎಲ್ಲ ಇವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಈ ಮಠದೊಳಗೆ ಅಧಿಕಾರ ವಹಿಸ್ಕೊಂಡೇನಿ ಅಂತ ಹೇಳಿದಾಗ, ಇದು ಸನ್ಯಾಸಿ ಪಟ್ಟಕ್ಕೇರಿದಂಥ ನಿಮಗೆ ಯೋಗ್ಯ ಅನಿಸೋದಿಲ್ಲ, ಅದಕ್ಕೆ ನೀವು ಹಿಂದಿನ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಆ ಪ್ರಭು ಸ್ವಾಮಿಗಳ ಒಂದು ನಡೆನುಡಿಗಳ ಒಂದು ಅವಲೋಕನವನ್ನು ಮಾಡಿ ಅವರಂತ ನೀವು ಕೂಡ ಸಂಸಾರದ ತ್ಯಾಗವನ್ನು ಮಾಡಿ ತಪಶ್ಚರ್ಯದಿಂದ ಈ ಒಂದು ಕಲ್ಮಠಕ್ಕೆ ಯೋಗ್ಯ ಗುರುಗಳಾಗ್ರಿ ಅಂತೇಳಿ ತಿಳ್ಕೊಂಡ ಅವರಿಗೆ ಉಪದೇಶವನ್ನು ಮಾಡಿ ಹೋಗುವಾಗ ಆ ಗುರುಸಿದ್ಧ ಸ್ವಾಮಿಗಳು ತಮ್ಮ ತಪ್ಪನ್ನು ಒಪ್ಪಿಕೊಂಡ ಕ್ಷಮೆಯನ್ನು ಕೇಳ್ತಾರೆ. ಕೇಳಿದಾಗ ಈ ಮಠದೊಳಗೆ ಏನಾದರೂ ಬೇಕಾಗಿದ್ದರೆ ನೀವು ಒಯ್ಯಿರಿ ಅಂತೇಳಿ ಆ ಗುರುಸಿದ್ಧ ಸ್ವಾಮಿಗಳು ಹೇಳಿದಾಗ, ಈ ಮಠದೊಳಗಿಂದ ಒಯ್ಯುವಂಥ ವಸ್ತು ಯಾವುದೂ ಇಲ್ಲ, ಆದ್ರೆ ಹಿಂದೆ ಪ್ರಭು ಸ್ವಾಮಿಗಳಿಗೆ ಆತ್ಮರಕ್ಷಣೆಗೋಸ್ಕರ ಅಂಥೇಳಿ ಆ ದೊರೆ ಮಲ್ಲ ಸರ್ಜ ಒಂದು ಜೋಡು ನಳಿಗೆಯ ಬಂದೂಕನ್ನು ಕೊಟ್ಟಿದ್ದ. ಆ ಒಂದು ಬಂದೂಕನ್ನು ಮಾತ್ರ ನನಗೆ ಕೊಟ್ಟುಬಿಡ್ರಿ, ಅದನ್ನು ನಾನು ಈ ಒಂದು ಕಿತ್ತೂರಿನ ದೊರೆಯಾಗಿರ್ತಕ್ಕಂಥ ಬಾಪು ಸಾಹೇಬನಿಗೆ ಕೊಟ್ಟ ನಾನು ಈ ಒಂದು ಕಿತ್ತೂರಿಗೆ ಒಂದು ನಮಸ್ಕಾರವನ್ನು ಹೇಳಿ ನಾನು ಮುಂದೆ ಹೊರಡ್ತೀನಿ ಅಂತೇಳಿ ಹೇಳಿದಾಗ ಆ ಮಠದಲ್ಲಿದ್ದಂಥವರು ಆ ಬಂದೂಕನ್ನು ತಂದ ಆ ಮಡಿವಾಳ ದೇವರಿಗೆ ಕೊಡ್ತಾರೆ. ಆವಾಗ ಆ ಬಂದೂಕನ್ನು ಕೈಯೊಳಗೆ ಹಿಡ್ಕೊಂಡ ಆ ಕಿತ್ತೂರಿನ ಬೀದಿಯೊಳಗೆ ಅರಮನೆಯ ಕಡೆಗೆ ಮಡಿವಾಳ ಮರಿದೇವರು ಹೆಜ್ಜೆ ಹಾಕ್ತಾರೆ. ಇದನ್ನು ನೋಡಿದಂಥ ಕೆಲವು ಜನ ಮರಿದೇವರ ಕೈಯಾಗ ಬಂದೂಕೈತಿ ಅಂತಂದ ಮ್ಯಾಲ ಏನೋ ಅನಾಹುತ ಘಟಿಸ್ತತಿ ಇದು ಅರಮನೆಯೊಳಗೆ ಅಂತ ತಿಳ್ಕೊಂಡ ಆ ಮರಿದೇವ್ರಕ್ಕಿಂತ ಮೊದಲ ಆ ಕಿತ್ತೂರು ಅರಮನೆಗೆ ಹೋಗಿ ಆ ಬಾಪು ಸಾಹೇಬಗ ಆ ಮಡಿವಾಳ ಮರಿದೇವರು ಕೈಯೊಳಗೆ ಬಂದೂಕ ಹಿಡ್ಕೊಂಡು ಬರಾಕತ್ತಾರ ಅನ್ನುವಂಥ ಸುದ್ದಿನ ಆ ಬಾಪು ಸಾಹೇಬನಿಗೆ ತಿಳಿಸ್ತಾರೆ. ಆವಾಗ ಆ ಬಾಪು ಸಾಹೇಬ ಹೆದರಿ ಗಡಗಡ ನಡಿಗಿ, ಇದೇನು ಅವ ಅನಾಹುತ ಆತು, ಕಿತ್ತೂರು ಬಿಟ್ಟು ಹೋದ ಅಂತಂದ್ರೆ ಮತ್ತೆ ಬಂದಾನಲ್ಲ ಬಂದೂಕು ಹಿಡ್ಕೊಂಡ ನನ್ನ ಮ್ಯಾಲ ಅಂತೇಳಿ ತಿಳ್ಕೊಂಡ ಹೆದರಿದಂಥ ಬಾಪು ಸಾಹೇಬ ಕೋಟೆಯ ಬಾಗಿಲನ್ನು ಭದ್ರ ಮಾಡಲಿಕ್ಕೆ ಹೇಳ್ತಾನೆ. ಅಲ್ಲಿದ್ದಂಥ ಕಾವಲುಗಾರರು ಕೋಟೆಯ ಬಾಗಿಲನ್ನು ಹಾಕುವುದಕ್ಕೂ ಈ ಬಂದೂಕನ್ನು ಕೈಯಲ್ಲಿ ಹಿಡಿದಂಥ ಮಡಿವಾಳ ಮರಿದೇವರು ಕೋಟೆಯ ಬಾಗಿಲಕ್ಕೆ ಹೋಗೋದಕ್ಕೂ ಸರಿ ಆಕ್ಕತಿ. ಆವಾಗ ಆ ಕೋಟೆ ಬಾಗಿಲು ಹಾಕೋದನ್ನು ನೋಡಿದಂಥ ಮಡಿವಾಳ ಮರಿದೇವರು ಅತಿ ಆತುರತೆಯಿಂದ ಆ ಬಾಪು ಸಾಹೇಬನನ್ನು ಕರೀತಾರೆ. ಹೇ ಬಾಪು ಸಾಹೇಬ, ನಾನು ನಿನಗೇನೂ ಮಾಡೋದಿಲ್ಲ, ನೀನು ನನ್ನ ಸ್ನೇಹಿತ ಆದಿ, ನೀನು ಮಾಡಿದ್ದು ನಿನ್ನ ಹಿಂಬಾಲಿರ್ತೈತಿ, ನಾ ಮಾಡಿದ್ದು ನನ್ನ ಹಿಂಬಾಲಿರ್ತೈತಿ. ಅದಕ್ಕೆ ಈ ಕೊನೆಗೊಮ್ಮೆ ಆ ತಾಯಿ ಚೆನ್ನಮ್ಮನ ನೋಡಿಕೊಂಡು ನಾವು ಹೊಕ್ಕೇನಿ, ನನಗೆ ಈ ಕೋಟೆಯ ಬಾಗಿಲನ್ನು ತೆಗಿ ಅಂತೇಳಿ ಪರಿಪರಿಯಾಗಿ ಕೇಳ್ಕೊತಾರ. ಕೇಳ್ಕೊಂಡ್ರೂ ಕೂಡ ಆ ಬಾಪು ಸಾಹೇಬ ಕೋಟೆಯ ಬಾಗಿಲನ್ನು ತೆಗೆಯೋದಿಲ್ಲ. ಅಲ್ಲದ ಈ ಒಂದು ಸದ್ದುಗದ್ದಲಕ್ಕೆ ಹೊರಗೆ ಬಂದಂಥ ಚೆನ್ನಮ್ಮಾಜಿ ಕೂಡ ಆ ಮಡಿವಾಳ ಮರಿದೇವರನ್ನು ನಾನು ಕಾಣಬೇಕು, ಅವರ ಆಶೀರ್ವಾದ ನಾವು ಪಡ್ಕೋಬೇಕು, ಅರಮನೆ ಒಂದು ಕೋಟೆ ಬಾಗಿಲನ್ನು ತೆಗಿ ಬಾಪು ಸಾಹೇಬ ಅಂತ ಪರಿಪರಿಯಾಗಿ ಬೇಡ್ಕೊಂಡ್ರು ಆತ ಬಾಗಿಲನ್ನು ತೆಗೆಯೋದಿಲ್ಲ. ಆವಾಗ ಈ ಸಿಟ್ಟಿಗೆ ಬಂದಂಥ ಮರಿದೇವರು ತಮ್ಮ ಕೈಯಲ್ಲಿದ್ದಂಥ ಆ ಜೋಡು ನಳಿಗೆಯ ಬಂದೂಕನ್ನು ಜೋರಾಗಿ ಆ ಕೋಟೆಯ ಒಳಗೆ ಹೋಗಿ ಬೀಳುವಂಗ ಅದನ್ನು ಬಿಸಾಡ್ತಾರೆ. ಬಿಸಾಡಿ ಅಲ್ಲಿಂದ ನೇರವಾಗಿ ಬಾಲ್ಯದೊಳಗೆ ತಮ್ಮನ್ನು ಲಾಲನೆ ಪಾಲನೆ ಪೋಷಣೆ ಮಾಡಿ ತಕ್ ಮಾಡಿರ್ತಕ್ಕಂಥ ಆ ತಾಯಿ ನಾಗಲಾಂಬಿಕೆಯ ಮನೆಗೆ ಬಂದು ಅವರಿಗೆ ದೀರ್ಘದಂಡ ನಮಸ್ಕಾರವನ್ನು ಮಾಡಿ ಅವರಿಂದ ಮತ್ತು ಅವರ ಗುರುಗಳಾದ ಆ ನಾಗಲಾಂಬಿಕೆಯ ಪತಿಯಾದಂಥ ವೆಂಗಿ ಚನ್ನಬಸವಶಾಸ್ತ್ರಿಗಳು ಮತ್ತು ರಂಗಾಚಾರ್ಯರಿಂದ ಆಶೀರ್ವಾದವನ್ನು ಪಡ್ಕೊಂಡ ನೇರವಾಗಿ ಕಿತ್ತೂರನ್ನು ಬಿಟ್ಟು ಹೊರಟ ಬರ್ತಾರೆ. ಆವಾಗ ಆ ಬಾಪು ಸಾಹೇಬನ ಸೈನಿಕರು ಆ ಮಡಿ ಮಡಿವಾಳ ಮರಿದೇವರು ಕಿತ್ತೂರು ಬಿಟ್ಟು ಹೋದದ್ದನ್ನು ಆ ಒಂದು ಸುದ್ದಿಯನ್ನು ಬಾಪು ಸಾಹೇಬ್ಗೆ ಹೇಳ್ತಾರೆ. ಹೇಳಿದಾಗ ಆ ಬಾಪು ಸಾಹೇಬ್ ವಿಚಾರ ಮಾಡ್ತಾನು, ಎಂದಿದ್ರೂ ಒಂದು ದಿವಸ ಈ ಮಡಿವಾಳ ಸ್ವಾಮಿ ಮತ್ತೆ ತಿರುಗಿ ಬಂದ ನನ್ನ ಮ್ಯಾಲ ಸೇಡು ತೀರಿಸ್ಕೊಳ್ಳೋದಿಲ್ಲ ಅನ್ನುವಂಥ ಯಾವುದೋ ಒಂದು ಭರವಸೆ ಇಲ್ಲ. ಅದಕ್ಕೆ ಈತನನ್ನು ಹೆಂಗಾದರೂ ಮಾಡಿ ಸೆರೆ ಹಿಡಿದ ಇವನು ಕೊಲ್ಲಿಸಬೇಕು ಅಂತೇಳಿ ತಿಳ್ಕೊಂಡ ವಿಚಾರ ಮಾಡಿ ತನ್ನ ಸೈನಿಕರಿಗೆ ಆಜ್ಞೆಯನ್ನು ಮಾಡ್ತಾನೆ.
ಯಾವುದೇ ಪರಿಸ್ಥಿತಿ ಒಳಗೆ ಆ ಮಡಿವಾಳ ಸ್ವಾಮಿಯನ್ನು ಬಿಡಬೇಡ್ರಿ, ಅವನ್ನ ಹಿಡ್ಕೊಂಡ ತೊಗೊಂಡು ಬರ್ರಿ ಈ ಕಿತ್ತೂರು ಅರಮನೆಗೆ ಅಂತೇಳಿ ಆಜ್ಞೆಯನ್ನು ಮಾಡ್ತಾನೆ. ಆ ರಾಜಾಜ್ಞೆಯನ್ನು ಪಡೆದಂಥ ಸೈನಿಕರು ಏನು ಮಾಡ್ತಾರೋ ಅಂತಂದ್ರೆ, ಈ ಮಡಿವಾಳ ಮರಿದೇವರು ಹೋದಂಥ ಹಾದಿ ಹಿಡಿದ ಅವರಿಗೆ ಬೆನ್ನು ಹತ್ತಾರು. ಬೆನ್ನು ಹತ್ತಿದ್ರೂ ಆ ಒಂದು ಮಡಿವಾಳ ಅಜ್ಜ ಇವರ ಕೈಗೆ ಸಿಗದಂಗೆ ಕಣ್ಣಿಗೆ ಕಾಣ್ತಿದ್ದ. ಅವನ ಸಮೀಪಕ್ಕೆ ಇನ್ನೇನು ಸಿಕ್ಕ ಬಿಡುತ್ತಾ ಮಡಿವಾಳ ಅಜ್ಜ ಅಂತೇಳಿ ಅವನು ಹಿಡಿಯಾಕೆ ಹೋಗ್ತಿದ್ರು. ತಕ್ಷಣ ಮಾಯ ಹೋಗ್ತಿದ್ದ. ಮತ್ತೆ ಮುಂದೆ ಕೆಲವು ಸ್ವಲ್ಪ ದೂರದೊಳಗೆ ಮತ್ತೆ ಕಾಣ್ತಿದ್ದ. ಹಿಂಗೆ ಅವರು ಒಂದು ತಮ್ಮ ತಪಸ್ಸಿನ ತಪೋಬಲದಿಂದ ಅವ್ರ ಕೈಗೆ ಸಿಗದಂಗೆ ದಾರಿಯೊಳಗೆ ನಡೀತಾ ಇದ್ರು. ಹಿಂದಿಂದ ಈ ಸೈನ್ಯ ಅವ್ರು ಹಿಡಿಬೇಕು ಅಂತ ಹರಸಾಹಸ ಪಡ್ತಾ ಬೆನ್ನತ್ತಿತ್ತು. ಹಿಂಗೆ ಆಟದೊಳಗೆ ಹೊಂಟಂಥ ಈ ಒಂದು ಸೆರೆ ಹಿಡಿಯುವಂಥ ಅವರನ್ನು ಬಂಧಿಸುವಂಥ ಕೆಲಸ ನಡೀತಿತ್ತು. ಆವಾಗ ಆ ಮಡಿವಾಳ ಅಜ್ಜ ಕೈಗೆ ಸಿಗಲಾರಂತಾದಾಗ ಅವರು ಆ ಮಡಿವಾಳ ಮರಿದೇವರಲ್ಲಿ ಸೈನಿಕರು ಕ್ಷಮಾಪಣೆಯನ್ನು ಕೇಳಿಕೊಂಡ ದೂರದಿಂದಲೇ ನಮಸ್ಕಾರ ಮಾಡಿ ಹೇಳ್ತಾರೆ, ಹೇ ಸ್ವಾಮಿ, ನೀವು ನಮಗೆ ಸೆರೆ ಸಿಗಲಿಲ್ಲ ಅಥವಾ ನೀವು ನಮ್ಮ ಬಂಧನಕ್ಕೆ ಒಳಗಾಗಲಿಲ್ಲ ಅಂತಂದ್ರೆ ಆ ಕಿತ್ತೂರಿನ ದೊರೆ ಬಾಪು ಸಾಹೇಬ ನಮ್ಮನ್ನು ಜೀವ ಸಹಿತ ಉಳಿಸೋದಿಲ್ಲ. ಅದಕ್ಕಾಗಿ ನಮ್ಮ ಪ್ರಾಣ ರಕ್ಷಣೆ ಸಲುವಾಗಿ ಆದರೂ ಸಹ ನೀವು ನಮಗೆ ಬಂಧನಕ್ಕೊಳಗಾಗ್ರಿ, ನಮ್ಮ ಕೈಗೆ ಸಿಗ್ರಿ ಅಂತೇಳಿ ತಿಳ್ಕೊಂಡ ಬೇಡಿಕೊಂಡಾಗ, ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಆ ಸೈನಿಕರ ಒಂದು ಸ್ಥಿತಿಯನ್ನು ಅರ್ಥ ಮಾಡಿಕೊಂಡಂಥ ಮಡಿವಾಳ ಅಜ್ಜ ಅವರಿಗೆ ಸೆರೆ ಸಿಗ್ತಾನಂತಂದ್ರೆ ಅವರ ಬಂಧನಕ್ಕೆ ಒಳಪಡ್ತಾನೆ. ಒಳಪಟ್ಟ ಆಗ ಅವ್ರು ಏನು ಮಾಡ್ತಾರೋ ಅಂತಂದ್ರೆ ಅವರನ್ನು ಬೆಳವಣಿಗೆ ಕರೆದುಕೊಂಡು ಬಂದ ಆ ಮಲ್ಲಿಕಾರ್ಜುನ ದೇವಸ್ಥಾನದೊಳಗೆ ಗರ್ಭಗುಡಿಯೊಳಗೆ ಒಳಗಿಟ್ಟ ಹೊರಗೆ ಆ ಗರ್ಭಗುಡಿಯ ಬಾಗಿಲಿಗೆ ಕೀಲಿಯನ್ನು ಹಾಕಿ ಅಲ್ಲಿ ನಾಲ್ಕು ಜನ ಸೈನಿಕರು ಗಸ್ತಿ ತಿರ್ಗಾಕ ಚಾಲೂ ಮಾಡ್ತಾರೆ. ಇತ್ತು ಉಳಿದ ಸೈನಿಕರು ಏನು ಮಾಡ್ತಾರೋ ಅಂತಂದ್ರೆ ಕಿತ್ತೂರಿಗೆ ಬಂದ ಆ ಬಾಪು ಸಾಹೇಬಗ ಆ ಮಡಿವಾಳ ಅಜ್ಜನ್ನ ನಾವು ಬೆಳವಡಿಯ ಒಂದು ಮಲ್ಲಿಕಾರ್ಜುನ ದೇವಸ್ಥಾನದೊಳಗೆ ಬಂಧಿಸಿಟ್ಟೇವಿ ಅಂತಕ್ಕಂಥ ಸಮಾಚಾರವನ್ನು ಆ ಬಾಪು ಸಾಹೇಬಿಗೆ ತಿಳಿಸ್ತಾರೆ. ಆವಾಗ ಅತಿ ಸಂತೋಷಗೊಂಡಂಥ ಆ ಬಾಪು ಸಾಹೇಬ ಹಂಗಾದ್ರೆ ಅವರನ್ನು ಹಗ್ಗದಿಂದ ಕಟ್ಟಿ ಬಂಧಿಸಿಕೊಂಡ ಈ ನಮ್ಮ ಅರಮನೆಗೆ ಕರ್ಕೊಂಡು ಬರ್ರಿ ಅಂತೇಳಿ ಅವ್ರಿಗೆ ಆಜ್ಞಾಪನೆ ಮಾಡ್ತಾನೆ. ಮಾಡಿದಾಗ ಅವರು ಈಗ ಬಹಳ ಕತ್ತಲಾಗಿರೋದ್ರಿಂದ ನಾಳೆ ಅವನನ್ನು ಹಿಡ್ಕೊಂಬರ್ತೀವಿ ಅಂತೇಳಿ ಆ ಬಾಪು ಸಾಹೇಬ್ಗೆ ಹೇಳಿ ತಮ್ಮ ತಮ್ಮ ಮನೆಗಳಿಗೆ ಹೋಗ್ತಾರೆ. ಮರುದಿವಸ ಅವರು ಕಿತ್ತೂರಿಂದ ಬೆಳವಣಿಗೆ ಹೋಗಿ ಆ ಒಂದು ಗುಡಿಯೊಳಗೆ ಬಂಧಿಸಲ್ಪಟ್ಟಂಥ ಮಡಿವಾಳ ಅಜ್ಜನನ್ನು ಇನ್ನೇನು ಕರ್ಕೊಂಡು ನಾವು ಕಿತ್ತೂರಿಗೆ ಹೋಗಬೇಕು ಅಂತೇಳಿ ತಿಳ್ಕೊಂಡ ಆ ಹಾಕಿದಂಥ ಕೀಲಿ ತೆಗೆದ ಕದವನ್ನು ತೆಗೆದ ಒಳಗೆ ಹೋಗಿ ನೋಡ್ತಾರೆ. ಆ ಒಂದು ಮಲ್ಲಿಕಾರ್ಜುನ ದೇವರ ಗರ್ಭಗುಡಿಯೊಳಗೆ ಮಡಿವಾಳ ಅಜ್ಜ ಇರೋದಿಲ್ಲ. ಅಲ್ಲಿ ಏನಾಗಿರ್ತೈತಿ ಅಂತಂದ್ರೆ, ಹೊರಗೆ ಗುಡಿ ಸುತ್ತಲೂ ಈ ಗಸ್ತಿ ಕಾವಲುಗಾರರು ಕಾವಲ ಕಾಯ್ತಿದ್ದರು. ಅಂದ್ರೂ ಕೂಡ ಆ ಮಡಿವಾಳ ಅಜ್ಜ ತನ್ನ ತಪೋಬಲದಿಂದ ಒಂದು ಆ ಮಲ್ಲಿಕಾರ್ಜುನ ದೇವರ ಆಶೀರ್ವಾದದಿಂದ ಆ ಗರ್ಭಗುಡಿಯ ಒಂದು ಮೇಲ್ಛಾವಣಿಯ ಕಲ್ಲು ಹಾಸನ್ನು ಸರಿಸಿ ಆ ಒಂದು ಕಿಂಡಿಯೊಳಗಿಂದ ಪಾರಾಗಿ ಹೊರಗೆ ಹೋಗಿಬಿಟ್ಟಿರ್ತಾರೆ. ಮರುದಿವಸ ಆ ಒಂದು ಗರ್ಭಗುಡಿಯ ಬಾಗಿಲನ್ನು ತೆಗೆದು ನೋಡಿದಾಗ ಅಲ್ಲಿ ಮಡಿವಾಳಜ್ಜ ಕಾಣೋದಿಲ್ಲ. ಆವಾಗ ಈ ಸೈನಿಕರೆಲ್ಲ ನಮಗಿನ್ನ ಮಡಿವಾಳಜ್ಜನ ನಾವು ಕರ್ಕೊಂಡು ಹೋಗಿರಲಿಲ್ಲ ಅಂತಂದ್ರೆ ಬಾಪು ಸಾಹೇಬ ನಮ್ಮನ್ನು ಬಿಡುವುದಿಲ್ಲ, ಶಿಕ್ಷಿಸ್ತಾನು ಅಂತೇಳಿ ಈ ಇತ್ತ ಮರುಗುತ್ತಾ ಅಳ್ಕುತ್ತಾ ಆ ಸೈನಿಕರ ಕಿತ್ತೂರಿನ ಕಡೆಗೆ ನಡೆದ್ರೆ ನಮ್ಮ ಮಡಿವಾಳ ಅಜ್ಜ ಅಲ್ಲಿಂದ ನೇರವಾಗಿ ಸೊಗಲಕ್ಕೆ ಬಂದ. ಸೊಗಲದ ಒಂದು ಸೋಮೇಶ್ವರ ಲಿಂಗದ ದರ್ಶನವನ್ನು ಮಾಡಿಕೊಂಡ ಆ ಸೊಗಲ ಗುಡ್ಡದೊಳಗಿರ್ತಕ್ಕಂಥ ಒಂದು ಸಾಧು ಗವಿಯೊಳಗೆ ತನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ಸುಮಾರು ಹನ್ನೊಂದು ಹನ್ನೆರಡು ದಿವಸಗಳವರೆಗೂ ಅನ್ನ ಆಹಾರ ನೀರಾದಿಗಳಿಲ್ಲದ ತಪವನ್ನು ಆಚರಿಸಿ ಮನಸ್ಸನ್ನು ಶಾಂತಗೊಳಿಸ್ತಾನೆ. ಆ ಮನಸ್ಸು ಶಾಂತವಾದ ಮೇಲೆ ಆ ಮಡಿವಾಳ ಅಜ್ಜ ಮತ್ತೆ ಬೆಳವಡಿಗೆ ಹೋಗಬೇಕು ಅನ್ನುವಂಥ ಒಂದು ವಿಚಾರವನ್ನು ಮಾಡ್ತಾರೋ ಅನ್ನುವಲ್ಲಿಗೆ ಇವತ್ತಿನ ಒಂದು ಚರಿತ್ರೆಯ ಭಾಗವನ್ನು ಮುಕ್ತಾಯಗೊಳಿಸೋಣಂತ. ಮುಂದುವರೆದ ಭಾಗವನ್ನು ನಾಳೆ ಕೇಳೋಣ ಅಂತ ಹೇಳ್ತಾ, ಜೈ ಮಂಗಲಂ, ಜೈ ನಮಃ ಪಾರ್ವತಿಪತಿ ಶಿವ, ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ.